Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಸೀರೆ ನೋಡಿ ಗ್ರೀನ್ ಹಾಗೆ ಮೆರೂನ್ ಕಲರ್ ಕಾಂಬಿನೇಷನ್ ಇದೆ. ವಿಡಿಯೋದಲ್ಲಿ ಪಿಂಕ್ ಕಾಣಿಸ್ತಿದೆ, ಇದು ಆ್ಯಕ್ಚುಲಿ ಇರೋದು ಮೆರೂನ್ ಕಲರ್ ಇದೆ. ಇದಕ್ಕೆ ನಾನು ಯಾವ ಥರ ಹಾಕಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಕೇವಲ ನೀವು ಫಿಫ್ಟೀನ್ ರುಪೀಸಲ್ಲಿ ಈ ಪೂರ್ತಿ ಸೀರೆಗೆ ಕುಚ್ಚನ್ನು ಕಟ್ಕೋಬೋದು. ಯಾವ ಥರ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಈ ಥರ ರಿಂಗ್ ಬೀಡ್ಸ್ಗಳನ್ನು ಯೂಸ್ ಮಾಡಿ ಈ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ ವೆಯ್ಟ್ಲೆಸ್ ಇರುತ್ತೆ ಜಾಸ್ತಿ ಈ ಬೀಡ್ಸು. ಒಂದು ತೊಲೆಗೆ ಟೆನ್ ರುಪೀಸ್ ಇದು. ಆಫ್ ಕೂಡ ಖರ್ಚಾಗಲ್ಲ ಈ ಡಿಸೈನ್ಗೆ ನಮಗೆ. ಇಲ್ಲಿ ಫೈವ್ ರುಪೀಸ್ ಅಂತ ಇಟ್ಕೊಳ್ಳಿ ರಿಂಗ್ ಬೀಡ್ಗಳಿಗೆ. ನೋಡಿ ಈ ಥರ ಎರಡು ಥರದ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಡಿ ಕಲರು ಮತ್ತು ಪಲ್ಲು ಕಲರ್ ಎರಡೂ ಕಲರ್ ಥ್ರೆಡನ್ನು ನಾನು ಕುಚ್ಚು ಹಾಕಲಿಕ್ಕೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೂರ ಇಪ್ಪತ್ತೆಳೆ ತೊಗೊಂಡಿದ್ದೀನಿ. ಒಂದು ಥ್ರೆಡ್ಗೆ ಟ್ವೆಂಟಿ ರುಪೀಸ್ ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ಖರ್ಚಾಗಲ್ಲ ಒಂದು ಥ್ರೆಡ್ಡಲ್ಲಿ. ಎರಡೂ ಸೇರಿ ಟೆನ್ ರುಪೀಸ್ ಅಂತ ಇಟ್ಕೊಳ್ಳಿ. ಇದಕ್ಕೆ ನೋಡಿ ನಾನು ಈ ಥರ ಚೂಪಾಗಿ ಮಾಡ್ಕೊಂಡಿದ್ದೀನಿ ಗಮ್ ಹಚ್ಚಿ. ಇದನ್ನು ಯೂಸ್ ಮಾಡ್ಕೋಬೇಕಾದ್ರೆ ಕಂಪ್ಲೀಟಾಗಿ ಒಣಗಿರಬೇಕಿದು. ಒಣಗಿದಾಗ ಮಾತ್ರ ಇಲ್ಲಿ ಸ್ಯಾರಿಗೆ ನಾವು ಹೋಲಾಕಿ ಈ ಥರ ತಗೊಂಡಾಗ ಇದು ಚೂಪಾಗಿದ್ದರೆ ನೀಟಾಗಿ ಬೇಗನೆ ಬರುತ್ತೆ. ಹಾಗೆ ಒಣಗಿರಬೇಕು, ಗಮ್ ಹಚ್ಚಿದ್ದು ಒಣಗಿದ ಮೇಲೇ ನಾವು ಯೂಸ್ ಮಾಡ್ಕೋಬೇಕು. ಈ ಥರ ಉದ್ದವಾಗಿ ಕುಚ್ಚನ್ನು ರೆಡಿ ಮಾಡಿಕೊಂಡು ಇದನ್ನು ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಸ್ಟ್ರೇಟಾಗಿ ಮಾಡ್ಕೋಬೋದು. ಕುಚ್ಚು ನೀಟಾಗಿ ಬರುತ್ತೆ. ಕೇವಲ ಹದಿನೈದು ರೂಪಾಯಿ ನೀವು ಖರ್ಚು ಮಾಡಿ ಈ ಪೂರ್ತಿ ಸೀರೆಗೆ ನೀವು ಕುಚ್ಚನ್ನು ಹಾಕಿ ತ್ರೀ ಫಿಫ್ಟಿವರೆಗೂ ನೀವು ಈ ಸೀರೆಗೆ ಚಾರ್ಜ್ ಮಾಡ್ಕೋಬೋದು. ಯಾವ ಥರ ಅಂತ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡಿ. ಇವಾಗ ನಾನು ಈ ಟೇಪ್ನ ಸಹಾಯದಿಂದ ಮೆಸರ್ಮೆಂಟ್ನ ಮಾಡ್ಕೋತೀನಿ. ಸೀರೆಗೆ ಎಲ್ಲಿಗೆ ಕುಚ್ಚು ಎಷ್ಟಕ್ಕೆ ಬೇಕು ನನಗೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಅದಾದಮೇಲೆ ನಾನು ಟೂ ಇಂಚ್ಗೆ ಒಂದು ಮಾಡ್ಕೋತೀನಿ. ನೋಡಿ ಟೂ ಇಂಚ್ಗೆ ಒಂದು. ಈ ಥರ ಪೂರ್ತಿ ಸೀರೆನ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಟೇಪ್ನ ಸಹಾಯದಿಂದ ಮೊದಲು ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಎಷ್ಟು ಕುಚ್ಚು ಬೇಕೋ ಅಷ್ಟು ಮೊದಲೇ ಗೊತ್ತಾಗುತ್ತೆ ನಮಗೆ. ಹಾಗಾಗಿ ಈ ಥರ ಟೇಪ್ನ ಸಹಾಯದಿಂದ ಮೊದಲೇ ಮಾರ್ಕನ್ನು ಮಾಡಿ ಇಟ್ಕೊಂಡ್ಬಿಡಿ. ಕಂಪ್ಲೀಟಾಗಿ ನಾನು ಟೂ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ ಸೀರೆಗೆ. ಓಕೆ ನೋಡಿ ಪೂರ್ತಿ ಸೀರೆನ ಈ ಥರ ಟೂ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಹತ್ರ ಹತ್ರ ಬೇಕಂದರೆ ಒನ್ ಇಂಚ್ಗೂ ಕೂಡ ನೀವು ಮಾಡ್ಕೋಬೋದು. ಇನ್ನೂ ದೂರ ಬೇಕಂದರೆ ದೂರ ಕೂಡ ಮಾಡ್ಕೋಬೋದು. ಯಾಕಂದರೆ ಜಾಸ್ತಿ ಹತ್ರ ಹತ್ರ ಆದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಈ ಥರ ಫೋಲ್ಡ್ ಆದಾಗ ಒಂದ್ರ ಪಕ್ಕ ಒಂದು ಬಂದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ದೂರ ಇದ್ದರೆ ಈ ಥರ ಪ್ಲೇಟಿಂಗ್ ಬಂದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಟೂ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಕುಚ್ಚನ್ನು ಕಟ್ಟೋದಕ್ಕೆ ಈ ಥರ ಜರಿ ಥ್ರೆಡ್ಡನ್ನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ನಾರ್ಮಲ್ ನೀಡಲ್, ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ಡನ್ನು ಪೋಣಿಸಿ ಇಟ್ಕೋತೀನಿ ನಾನು.
ನಾರ್ಮಲ್ ನೀಡಲ್ಗೆ ಈ ಥರ ಎರಡೆಳೆ ಪೋಣ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಕುಚ್ಚನ್ನು ಕಟ್ ಮಾಡಲಿಕ್ಕೆ ನಾನು ಈ ಥರ ಟ್ರಿಮ್ಮರ್ನ ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರ್ ಯೂಸ್ ಮಾಡಿಕೊಂಡ್ರೆ ಅಷ್ಟೇನು ನೀಟಾಗಿ ಬರೋದಿಲ್ಲ, ಹಾಗಾಗಿ ಇದನ್ನು ಯೂಸ್ ಮಾಡಿಕೊಂಡ್ರೆ ಬೆಟರ್ ಅಂತ ನನ್ನ ಅಭಿಪ್ರಾಯ. ಕುಚ್ಚು ಹಾಕೋದಕ್ಕೆ ಹೋಲ್ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಕ್ರೋಶಾ ನೀಡಲ್ನ ಯೂಸ್ ಮಾಡ್ತೀನಿ. ಯಾರೆಲ್ಲ ಕ್ರೋಶಾ ಕುಚ್ಚು ಹಾಕ್ತೀರಾ ಅವ್ರ ಹತ್ರ ಇದ್ದೇ ಇರುತ್ತೆ. ಇದರ ಸಹಾಯದಿಂದ ನಾವು ಸೀರೆಗೆ ಹೋಲ್ ಮಾಡಿಕೊಂಡು ಕುಚ್ಚನ್ನು ಹಾಕೋಬೋದು. ಓಕೆ, ಇವಾಗ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ಇಲ್ಲಿ ಮಾರ್ಕ್ ಮಾಡಿಟ್ಕೊಂಡಿರ್ತೀವಲ್ಲ, ಅಲ್ಲಿ ಈ ಥರ ಕ್ರೋಶಾ ನೀಡಲ್ನಿಂದ ಈ ಥರ ಹೋಲ್ನ ಮಾಡ್ಕೋತೀನಿ. ಅದಾದಮೇಲೆ ಈ ಕುಚ್ಚನ್ನು ಈ ಥರ ಕೆಳಗಡೆಯಿಂದ ಮೇಲ್ ತೊಗೊಂಡು ಬರಬೇಕು. ನೋಡಿ, ಈಸಿಯಾಗಿ ಬರುತ್ತೆ. ಈ ಥರ ಗಮ್ಮಚ್ಚಿ ಚೂಪಾಗಿ ನಾವು ಮೊದಲೇ ಒಣಗಲಿಕ್ಕೆ ಬಿಟ್ಟರೆ ಅದು ನೀಟಾಗಿ ಬರುತ್ತೆ. ಕಂಪ್ಲೀಟಾಗಿ ಒಣಗಿದ ಮೇಲೆ ಯೂಸ್ ಮಾಡಿ. ಅದರ ಒಳಗಡೆ ನಾನು ಈ ಥರ ರಿಂಗ್ ಬೀಡನ್ನು ಹಾಕ್ತಾಯಿದ್ದೀನಿ. ಈ ಥರ ರಿಂಗ್ ಬೀಡ್ ಹಾಕಿ ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಈ ರಿಂಗ್ ಬೀಡನ್ನು ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು, ಈಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಹೊರಗಡೆ ತರ್ತೀನಿ. ಹೊರಗಡೆ ತಂದು ಸ್ವಲ್ಪ ಜರಿ ಥ್ರೆಡ್ನ ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕು. ಈಗ ಹೂ ಕಟ್ತೀವಲ್ಲ, ಆ ಥರ ಒಂದು ನಾಟನ್ನು ಹಾಕ್ಕೋತೀನಿ. ಇವಾಗ ಒಂದು ಮೂರರಿಂದ ನಾಲ್ಕು ಸರಿ ನಾವು ಜರಿ ಥ್ರೆಡ್ಡನ್ನು ಇದಕ್ಕೆ ಸುತ್ಕೋಬೇಕು. ಈ ಥರ ಈ ಥರ ಜರಿ ಥ್ರೆಡ್ಡನ್ನು ಸುತ್ಕೊಳ್ಳಿ. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ಥರ ಮೇಲ್ಗಡೆ ಬ್ಯಾಕ್ ಸೈಡಿಂದ ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತಂದು ಈ ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ. ಇಲ್ಲಿ ಕುಚ್ಚು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ನಾನೊಂದಿಷ್ಟು ಮಾಡ್ಕೊಂಡಿದ್ದೀನಿ. ಓಕೆ, ನೋಡಿ, ಒಂದು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಕುಚ್ಚು, ಇಷ್ಟು ಬಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ನೆಕ್ಸ್ಟು ಇನ್ನೊಂದು ಕಲರ್ ಥ್ರೆಡ್ ಇದೆಯಲ್ಲ, ಅದನ್ನು ಇದ್ರ ಒಳಗಡೆ ಹಾಕಬೇಕು. ಈ ಥರ ರಿಂಗ್ ಬೀಡ್ ಒಳಗಡೆ ಹಾಕಿ ಇದನ್ನು ಕೂಡ ನಾನು ಈ ಥರ ತಗೋತೀನಿ ಸಮವಾಗಿ. ಈ ಥರ ಸಮವಾಗಿ ಇಲ್ಲಿ ಕೆಳಗಡೆ ಇದೆಲ್ಲ ಬ್ಯಾಕ್ ಸೈಡಲ್ಲಿ ಕುಚ್ಚು, ಅದರ ಸಮವಾಗಿ ಈ ಥರ ಇಟ್ಕೊಂಡು ಮತ್ತೆ ಸೇಮ್ ಈ ನಾರ್ಮಲ್ ನೀಡಲ್ನಿಂದ ಈ ಥರ ಚುಚ್ಕೊಂಡು ಬ್ಯಾಕ್ ಸೈಡಿಂದ ಮೇಲ್ಗಡೆ ತಂದು, ಈಗ ನೋಡಿ ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ ಲಾಕು. ಈ ಥರ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೀವು ಜರಿ ಥ್ರೆಡ್ಡಿಂದ ಲಾಕನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಾರಿ ಜರಿ ಥ್ರೆಡ್ಡನ್ನು ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ಜರಿ ಥ್ರೆಡ್ಡನ್ನು ತರಬೇಕು. ತಂದು ಇದನ್ನು ಕಟ್ ಮಾಡ್ಕೊಳ್ಳೋಣ. ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡು ಇವಾಗ ಇದನ್ನು ಸಮವಾಗಿ ನೋಡಿಕೊಂಡು ಬ್ಯಾಕ್ ಸೈಡಲ್ಲಿ ಇದೆಯಲ್ಲ ಅದರ ಸಮವಾಗಿ ಬರಬೇಕು, ಅಷ್ಟು ನಾನು ಕಟ್ ಮಾಡ್ಕೋತೀನಿ.
ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೀವು ಒಂದು ಸಲ ಟ್ರೈ ಮಾಡಿ, ಜಾಸ್ತಿ ಖರ್ಚೇನಿಲ್ಲ, ಒಂದು ಫಿಫ್ಟೀನ್ ರುಪೀಸಲ್ಲಿ. ಓಕೆ ನೋಡಿ, ಇನ್ನೊಂದು ಮಾಡಿ ತೋರಿಸ್ತೀನಿ ನಾನು. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ನ ಮಾಡಿಕೊಂಡು ಇಲ್ಲಿ ಮೊದಲು ಈ ಥರ ಗ್ರೀನ್ ಕಲರ್ ಥ್ರೆಡ್ಡನ್ನು ಹಾಕ್ತೀನಿ. ಈ ಥರ ಹಾಕ್ಕೊಂಡು ಇದರ ಒಳಗಡೆ ಒಂದು ರಿಂಗ್ ರಿಂಗ್ ಬೀಡನ್ನು ಹಾಕಿ ಇದನ್ನು ಮೇಲ್ಗಡೆ ತರ್ತೀನಿ. ಮೇಲ್ಗಡೆ ತಂದು ಈ ಥರ ಸಮವಾಗಿ ತಗೊಂಡು ಈ ರಿಂಗ್ ಬೀಡನ್ನು ಮೇಲ್ಗಡೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಯಾವ ಥರ ಕಟ್ತೀವೋ ಆ ಥರ ಕಟ್ಕೋಬೇಕು. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಜರಿ ಥ್ರೆಡ್ಡನ್ನು ಬಿಟ್ಕೊಂಡಿರಿ, ಪೂರ್ತಿ ಮೇಲ್ಗಡೆ ಬಂದರೆ ಬಿಚ್ಕೊಳ್ಳುತ್ತೆ, ಹಾಗಾಗಿ ಈ ಥರ ಲಾಕ್ ಮಾಡ್ಕೊಳ್ಳಿ. ಇವಾಗ ಒಂದು ಮೂರರಿಂದ ನಾಲ್ಕು ಸಾರಿ ಜರಿ ಥ್ರೆಡ್ಡನ್ನು ಸುತ್ಕೋತೀನಿ. ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ. ಓಕೆ, ಫಸ್ಟ್ ಒನ್ ಇಲ್ಲಿ ಎಷ್ಟು ಹಾಕಿದ್ದೀನೋ ಸೇಮ್ ಅಷ್ಟೇ ಡಿಸ್ಟೆನ್ಸಲ್ಲಿ ಅಷ್ಟೇ ಲೆಂತಲ್ಲಿ ನಾನು ಕಟ್ಟನ್ನು ಮಾಡಿಕೊಂಡೆ. ಈ ಥರ ಸೇಮ್ ಲೆಂತ್ ಇಲ್ಲಿ ಫಸ್ಟ್ ಒನ್ ಅಷ್ಟು ಎಷ್ಟು ಮಾಡ್ಕೊಂಡಿದ್ದೀನೋ ಅಷ್ಟೇ ಲೆಂತಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ರಿಂಗ್ ಬೀಡನ್ನು ಈ ಥರ ಮಾಡಿಕೊಂಡು ಈಗ ನೆಕ್ಸ್ಟ್ ಮೆರೂನ್ ಕಲರ್ ಥ್ರೆಡ್ಡನ್ನು ಹಾಕ್ತೀನಿ. ಈ ಥರ ಈ ಥರ ಹಾಕಿ ಸಮವಾಗಿ ನೋಡ್ಕೊಳ್ಳಿ. ಓಕೆ, ಈ ಥರ ಸಮವಾಗಿ ಬರಲಿ. ಈಗ ನಾರ್ಮಲ್ಲಾಗಿ ಮತ್ತೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ಇಲ್ಲಿಂದ ಈ ಥರ ಚುಚ್ಕೊಂಡು ನೀಡಲ್ನ ಮೇಲೆ ತಂದು ಇವಾಗ ನೋಡಿ, ಮೊದಲೇ ನಾನು ಈ ಥರ ಮೂರು ಸಲ ಲಾಕನ್ನು ಮಾಡ್ಕೋತೀನಿ. ಅಂದರೆ ಮೂರು ಸಲ ಸುತ್ಕೊಂಡು ಬಿಡ್ತೀನಿ. ಈ ಥರ ಈ ಥರ ಸುತ್ಕೊಂಡು ಲಾಸ್ಟಲ್ಲಿ ಲಾಕನ್ನು ಮಾಡ್ತೀನಿ. ಒಂದು ಮೂರು ಸಾರಿ ಸುತ್ಕೊಂಡ್ಮೇಲೆ ಲಾಕ್ ಮಾಡ್ಕೋತೀನಿ ಒಂದೆರಡು ಸಲ. ಈ ಥರನೂ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇವಾಗ ಸಮವಾಗಿ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಎರಡು ಕುಚ್ಚು ಮಾಡ್ಕೊಂಡಿದ್ದೀನಿ, ಅಪೋಸಿಟ್ ಕಲರಲ್ಲಿ ಮಾಡ್ಕೊಂಡಿದ್ದೀನಿ. ಎರಡು ಕುಚ್ಚು ಒಂದೇ ಲೆಂತಲ್ಲಿ ಬಂದಿದೆ. ಇದೇ ಥರ ಪೂರ್ತಿ ಸೀರೆನ ಕಂಪ್ಲೀಟ್ ಆದಮೇಲೆ ನಿಮಗೆ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ನೋಡಿ ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ. ಈ ಥರ ಮಾಡ್ಕೊಂಡಿದ್ದೀನಿ ಡಬಲ್ ಕಲರ್ನಲ್ಲಿ. ನಿಮಗೆ ಇದು ದೂರ ಅನಿಸಿದರೆ ನೀವು ಹತ್ರ ಹತ್ರ ಕೂಡ ಒನ್ ಇಂಚ್ಗೆ ಮಾಡ್ಕೋಬೋದು. ನಾನು ಟೂ ಇಂಚ್ಗೆ ಮಾಡ್ಕೊಂಡಿದ್ದೀನಲ್ಲ, ಒನ್ ಇಂಚಿಗೆ ಒಂದು ಕುಚ್ಚನ್ನು ನೀವು ಮಾಡ್ಕೋಬೋದು. ಇಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಈ ಡಿಸೈನ್, ತುಂಬಾ ಚೆನ್ನಾಗಿ ಬಂದಿತ್ತು. ಈ ಡಿಸೈನ್ಗೆ ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಜಾಸ್ತಿ ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ.
ಕೇವಲ ನೀವು ಹದಿನೈದು ರೂಪಾಯಿ ಖರ್ಚು ಮಾಡಿ ಈ ಥರ ಸೀರೆ ಕುಚ್ಚನ್ನು ಹಾಕ್ಕೋಬೋದು. ಹಾಗೆ ಕಸ್ಟಮರ್ಗಳಿಗೆ ಹಾಕಿದರೆ ತ್ರೀ ಫಿಫ್ಟಿವರೆಗೆ ಚಾರ್ಜ್ ಕೂಡ ಮಾಡ್ಕೋಬೋದು. ಕಡಿಮೆ ಖರ್ಚಿನಲ್ಲಿ ನೀವು ಸೀರೆ ಕುಚ್ಚು ಹಾಕಿ ಅರ್ನಿಂಗ್ನ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ಈ ಡಿಸೈನ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಸೀರೆಗೆ ಟ್ವೆಂಟಿ ತ್ರೀ ಬಂದಿದೆ ಕುಚ್ಚುಗಳು, ಇಪ್ಪತ್ತ್ಮೂರು ಕುಚ್ಚುಗಳು ಬಂದಿದೆ. ಇಲ್ಲಿ ಹತ್ರ ಹತ್ರ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ. ನಾನಿಲ್ಲಿ ದೂರ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಈ ಥರ ನೋಡಿ ಪ್ಲೇಟ್ಸ್ ಮಾಡಿದಾಗ ಒಂದರ ಪಕ್ಕ ಒಂದು ಇಷ್ಟು ಡಿಸ್ಟೆನ್ಸ್ ಆದರೂ ಇರಬೇಕು. ಪೂರ್ತಿ ಹತ್ರ ಹತ್ರ ಬಂದರೆ ಕುಚ್ಚು ಕೂಡ ಮಡಚಿ ಬೀಳುತ್ತೆ. ಹಾಗಾಗಿ ಸ್ವಲ್ಪ ದೂರ ಇದ್ದರೆ ಬೆಟರು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.